How to tune subconscious mind? ಈಗ ಹೇಳಿದ್ವಿ, ಅಲ್ಲಿಗೆ ಸಬ್ಕಾನ್ಷಿಯಸ್ Mind ಅಂದರೆ it's belief ಮೇಲೆ ನಡೆಯುತ್ತೆ ಅನ್ನೋದು ಇದುವರೆಗೂ ಅರ್ಥ ಆಯಿತು. ಇದನ್ನು ಹೇಗೆ ಟ್ಯೂನ್ ಮಾಡಬೇಕು ಇನ್ ಪಾಸಿಟಿವ್ ವೇ? ಅದು ಯಾವಾಗಲೂ ಕೆಲಸ ಮಾಡುತ್ತೆ. ನಾವು ಆ್ಯಕ್ಟಿವೇಟ್ ಅಂದರೆ ಸಬ್ಕಾನ್ಷಿಯಸ್ Mind ಮಲ್ಕೊಂಡಿದೆ, ಅದನ್ನ ಆ್ಯಕ್ಟಿವೇಟ್ ಮಾಡ್ತೀವಿ, ಇಲ್ಲ, ಅದು ಎವ್ರಿ ಟೈಮ್ ಕೆಲಸ ಮಾಡುತ್ತೆ. ಪಾಸಿಟಿವ್ ಇನ್ಪುಟ್ ಕೊಟ್ಟರೆ ಪಾಸಿಟಿವ್ ಕೆಲಸ ಮಾಡುತ್ತೆ, ನೆಗೆಟಿವ್ ಇನ್ಪುಟ್ ಕೊಟ್ಟರೆ ನೆಗೆಟಿವ್ ಕೆಲಸ ಮಾಡುತ್ತೆ. ಈಗ ನಾವು ಕಲಿಬೇಕಾಗಿರೋದು ಪಾಸಿಟಿವ್ ವೇನಲ್ಲಿ ಹೇಗೆ ತೆಗೆದುಕೊಂಡು ಹೋಗಬೇಕು ಅಂತ. ಪಾಸಿಟಿವ್ ವೇನಲ್ಲಿ ತೆಗೆದುಕೊಂಡು ಹೋಗೋಕ್ಕೆ very first formula, avoid mixed association. Mixed association ಅಂದರೆ ಎಸ್ ನೋ ಎರಡೂ ಕೂಡ ಒಟ್ಟೊಟ್ಟಿಗೆ ಕೆಲಸ ಮಾಡಬಾರ್ದು. Either should be yes or should be no, ಎರಡರಲ್ಲಿ ಒಂದು ಕಡೆಗಿರ್ಬೇಕು. ನೀವು ಒಂದು ಎಕ್ಸಾಮ್ಗೆ ಅಪ್ಲಿಕೇಶನ್ ಹಾಕಬೇಕಾದ್ರೆ ನಾನು ಟ್ರೈ ಮಾಡ್ತೀನಿ ಅನ್ನೋದಾದರೆ ಅದು ಮಿಕ್ಸ್ಡ್ ಅಸೋಸಿಯೇಷನ್, ಅಂದರೆ ಆದ್ರಾಗ್ಬೋದು ಬಿಟ್ಟರೆ ಬಿಡ್ಬೋದು ಅಂತ. ಯಾವಾಗಲೂ ಒಂದು ಕಡೆಗಿರ್ಬೇಕು ನೀನು, ನಾನು ಮಾಡ್ತೀನಿ ಅನ್ನೋ ಕಡೆ ಇರಬೇಕು. ಸಿಂಪಲ್ ಒಂದು ಹೇಳೋದಾದರೆ, ನಾನು 5 AM club ಬಗ್ಗೆ ಹೇಳ್ತಾ ಇರ್ತೀನಿ. 5 AM ಕ್ಲಬ್ಗೆ ನೀವು ಅಲಾರಾಮ್ ಇಡುವಾಗ 5 ಗಂಟೆಗೆ ಇಡ್ತೀವಿ ಅಂತ ಅಂದರೆ ಅದು ಕಮಿಟ್ ಆಗಬೇಕು, 5 ಗಂಟೆಗೆ ಎದ್ದೇಳೇ ಹೇಳ್ತೀನಿ ಅಂತ. 5 ಗಂಟೆಗೆ ಎಚ್ಚರ ಆದರೆ ಹೇಳೋಣ, ಇಲ್ಲದಿದ್ರೆ ಲೇಟಾಗಿ ಹೇಳೋಣ ಅಂದರೆ that is mixed association. ಅಲ್ಲಿ ಪಾಸಿಟಿವ್ ನೆಗೆಟಿವ್ ಎನರ್ಜಿ ಒಟ್ಟಿಗೆ ಇದ್ದಾಗ ವಿನ್ ಆಗೋದು ಯಾವಾಗಲೂ ನೆಗೆಟಿವ್ ಎನರ್ಜಿನೇ. Because that law of attraction, ಅದು ನೆಗೆಟಿವ್ ಎನರ್ಜಿ ಕಡೆನೇ ಎಳ್ಕೊಳ್ತಾ ಇರುತ್ತೆ. ಹಾಗಾಗಿ ನೀವು ಕೇರ್ಫುಲ್ ಆಗಿರಬೇಕು. ಎನಿಮಿ ಹೊರಗಿದಾನ ಒಳಗಿದಾನ ಅಂತ. ಎನಿಮಿ ಔಟ್ಸೈಡ್ ಇದ್ದರೆ ನಿಮ್ಗೆ ಯಾರೋ ಚಾಕು ಹಾಕೋಕ್ಕೆ ಬರ್ತಾ ಇದ್ದಾನೆ ಇಟ್ಕೊಳ್ರಿ, ನಿಮ್ಮನ್ನು ಕೊಲ್ಲಕ್ಕೆ ಯಾರೋ ಬರ್ತಾ ಇದ್ದಾನೆ ಅಂದಾಗ ನಾನು ನೋಡಿದೆ ಅಂದರೆ ಓಡ್ ಬಂದು ಅಡ್ಡ ನಿಂತ್ಕೊಂಡು ತಡಿಬೋದು. ನೀವು ಅಷ್ಟು ವರ್ತಿ ಪರ್ಸನ್ ಆದರೆ ನಿಮಗೋಸ್ಕರ ಪ್ರಾಣ ಕೊಡೋಕ್ಕೂ ನಾವು ರೆಡಿ ಇದ್ದೀವಿ. ಆದರೆ ಎನಿಮಿ ನಿಮ್ಮೊಳಗೆ ಇಟ್ಕೊಂಡಿದ್ದಾಗ ನಮ್ಗೆ ಎಲ್ಲಿ ಗೊತ್ತಾಗುತ್ತೆ ಅದನ್ನು ತಡಿಬೇಕು ಅಂತ. ಹಾಗಾಗಿ ಮಿಕ್ಸ್ಡ್ ಅಸೋಸಿಯೇಷನ್ನೇ ನಮ್ಮೆಲ್ಲರ ಸೋಲಿಗೆ ಕಾರಣ. ನಾವೇನೋ ಒಂದು ಪ್ರಾಜೆಕ್ಟ್ ರೆಡಿ ಮಾಡ್ತಾ ಇರ್ತೀವಿ, ಇದು ಸಕ್ಸಸ್ ಆಗುತ್ತಾ ಫೇಲ್ಯೂರ್ ಆಗುತ್ತಾ ಅಂದರೆ ಫೇಲ್ಯೂರೇ ಆಗೋದು, ಸಕ್ಸಸ್ಸೇ ಆಗುತ್ತೆ ಅಂತ ಕೆಲಸ ಮಾಡ್ತಾ ಇರಬೇಕು. Always think positive way. Application ಹಾಕುವ ಹುಡುಗರು ಭಾಳಷ್ಟು ಜನ ಒಂದು ಅಟೆಂಪ್ಟ್ ಕೊಡೋಣ ಅಂತಿರ್ತಾರೆ. ಅಟೆಂಪ್ಟ್ ಕೊಡೋದು ವೈ ಅಟೆಂಪ್ಟು? ಅಟೆಂಪ್ಟ್ ಕೊಡೋಕ್ಕೆ ಯಾಕೆ ಸುಮ್ಮನೆ ಅಪ್ಲಿಕೇಶನ್ನು ದುಡ್ಡು ಎಲ್ಲ ವೇಸ್ಟ್ ಮಾಡ್ತಾ ಇದ್ದೀರಾ? ಅದ್ರ ಬದಲಿಗೆ ಸುಮ್ಮನೆ ಇದ್ಬಿಡ್ರಿ. ಯಾವಾಗ ಫುಲ್ ನೀವು ಪೊಟೆನ್ಷಿಯಲ್ ಆಗಿ ಬರ್ತೀರೋ ಆವಾಗ ಮಾತ್ರ ನುಗ್ತಾ ಇರಬೇಕು. ಎನಿ ವರ್ಕ್ ಮಾಡ್ಬೇಕಾದ್ರೆ ಮಿಕ್ಸ್ಡ್ ಅಸೋಸಿಯೇಷನ್ ಇರಬಾರ್ದು. Subconscious doubts and subconscious beliefs ಬಂದಾಗ ಡೌಟ್ಸ್ಗಳೇ ಗೆಲ್ಲೋದು, ಬಿಲೀಫ್ಸ್ ಗೆಲ್ಲಲ್ಲ. ಹಾಗಾಗಿ ಬಿಲೀಫ್ಸ್ ಸ್ಟ್ರಾಂಗ್ ಮಾಡ್ಕೋಬೇಕು, ಡೌಟ್ ಇರಲೇಬಾರ್ದು. ಈಗ 9 ದಿನ ಬೂಟ್ ಕ್ಯಾಂಪ್ ಮಾಡ್ತೀನಿ, ನನ್ಗೆ ಏನು ರಿಸ್ಕ್ ಬರುತ್ತೋ I don't know, announce ಮಾಡಿಬಿಟ್ಟಿರ್ತೀವಿ, ಮಾಡೇ ಮಾಡ್ತೀವಿ ಅಂದಾಗ ಆ 9 ದಿನಕ್ಕಾಗೋಷ್ಟು ಎನರ್ಜಿ, 9 ದಿನಕ್ಕಾಗೋಷ್ಟು ಪೊಟೆನ್ಷಿಯಾಲಿಟಿ ಎಲ್ಲ ನಮ್ಮ ಜೊತೆ ಬರ್ತಾ ಇರತ್ತೆ. ಇದನ್ನೇ 365 ದಿನಕ್ಕೆ ಕಮಿಟ್ ಆದರೆ 365 ದಿನಕ್ಕೆ ಬರ್ತಾ ಇರತ್ತೆ. ಹಾಗಾಗಿ ಡೌಟ್ಸ್ ಇಲ್ಲದ ಬಿಲೀಫ್ ಸಿಸ್ಟಮ್ ಬೆಳೆಸ್ಕೋಬೇಕು. Conflict of desire and imagination ಬಗ್ಗೆ ಮರ್ಫಿ ಅವ್ರು ಹೇಳ್ತಾರೆ. ಸಿಂಪ್ಲಿ ಒಂದು ಮಣ್ಣಿನ ನೆಲದ ಮೇಲೆ ಒಂದು ಗ್ರೌಂಡಲ್ಲಿ ಈ ಹಲಗೆನ ಹಾಕಿದ್ದೀವಿ ಇಟ್ಕೊಳ್ರಿ, ಹಲಗೆ ಇದೆಯಲ್ಲ ಅದ್ರ ಮೇಲೆ ನಡ್ಕೊಂಡು ಹೋಗ್ರಿ ಅಂದರೆ ಎವ್ರಿಬಡಿ can walk, ಪ್ರತಿಯೊಬ್ಬರು ವಾಕ್ ಮಾಡ್ತೀರಾ. ಅದನ್ನೇ ನಾವು ಎರಡು ಗೋಡೆಗಳ ಮಧ್ಯೆ ಇದು ಹಲಗೆ ಇಟ್ಟು ನಡ್ಕೊಂಡು ಈ ಕಡೆ ಬರ್ರಿ ಅಂದರೆ 99% ಆಫ್ ಪೀಪಲ್ ವಾಕ್ಔಟ್, ಬರಲ್ಲ. ಯಾಕೆಂದರೆ ಬಿದ್ದು ಬಿಡುತ್ತೀನೇನೋ ಅನ್ನೋ ಭಯ.
ಕೆಳಗಡೆ ನೆಲದ ಮೇಲೆ ಇಟ್ಟಾಗ ಒಂದು ಚೂರು ಪ್ರಾಬ್ಲಮ್ ಇಲ್ದಂಗೆ ಹೋದ್ರಿ, ಮೇಲಿಟ್ಟಾಗ ನೀವು ಪ್ರಾಬ್ಲಮ್ ಸ್ಟಾರ್ಟ್ ಆಗೋಯ್ತು ಅಂದರೆ ಮುಂದೆ ಹೋಗ್ತೀನ ಬೀಳ್ತೀನ ಅಂತ. ಈ ಭಯಗಳೇ ನಮ್ಮನ್ನು ಅರ್ಧ ಹಾಳು ಮಾಡೋದು. ನಿಮ್ಮ ಡಿಸೈರ್ ದಾಟಬೇಕು ಅನ್ನೋ ಡಿಸೈರ್ ಇದೆ, ಇಮ್ಯಾಜಿನೇಷನ್ ಏನಿದೆ ಬಿದ್ದೋಗ್ಬಿಡ್ತೀನೇನೋ ಅಂತ. ಆ ಡಿಸೈರ್ ಮತ್ತು ಇಮ್ಯಾಜಿನೇಷನ್ ಎರಡೂ ಒಟ್ಟಿಗೆ ಸೇರ್ಕೊಂಡ್ಬಿಟ್ರೆ ಮಿಕ್ಸ್ಡ್ ಅಸೋಸಿಯೇಷನ್ ಅಂತ ಕರಿತೀವಿ. ಯಾವಾಗಲೂ ಒಂದು ಡ್ರೀಮನ್ನು ಇಟ್ಕೊಂಡಾಗ ನೆಗೆಟಿವ್ ಪಾರ್ಟನ್ನು ಹತ್ತಿರ ಸುಳಿಸ್ಕೋಬಾರ್ದು. ಈಗ ನಾನೊಂದು ಪ್ರಾಜೆಕ್ಟ್ ಥಿಂಕ್ ಮಾಡಿದೆ 2024ರಲ್ಲಿ. ನಾನು ಅದನ್ನು 8 ಜನರ ಜೊತೆ ಡಿಸ್ಕಸ್ ಮಾಡಿದ್ರೆ 7 ಜನ ಹೇಳೋದು ಇದು ಸಕ್ಸಸ್ ಆಗುತ್ತಾ ಅಂತ. ಆ ಕ್ವಶನ್ ಮಾರ್ಕ್ ಬಂದಾಗ ಅವರು 7 ಜನ ಹೇಳಿದಾಗ ನನಗೂ ಸ್ಟಾರ್ಟ್ ಆಗುತ್ತೆ ಹೌದೇನು ಅಂತ. ಹಾಗಾಗಿ ನೀವೇನಾದ್ರು ಥಿಂಕ್ ಮಾಡಿದಾಗ ಯಾರ ಜೊತೆನೂ ಡಿಸ್ಕಸ್ ಮಾಡ್ದಂಗೆ ನುಗ್ತಾ ಇರಬೇಕು. ಕೆಲವೊಂದು ವಿಚಾರ ಚರ್ಚೆ ಮಾಡಿ ಪಾಸಿಟಿವ್ ಪೀಪಲ್ ಜೊತೆ, ನೆಗೆಟಿವ್ ಪೀಪಲ್ ಜೊತೆ ಡಿಸ್ಕಸ್ ಮಾಡಿದ್ರೆ again you get into mixed association ಬಂದುಬಿಡ್ತೀರ. ನೀವಷ್ಟೇ positive desire ಇದ್ದರೂ ನಿಮಗೊಂದು ನೆಗೆಟಿವ್ ಇಮ್ಯಾಜಿನೇಷನ್ ತುಂಬೋರು ಇದ್ದೇ ಇರ್ತಾರೆ. ಹಾಗಾಗಿ ಮಿಕ್ಸ್ಡ್ ಅಸೋಸಿಯೇಷನ್ ಇರಬಾರ್ದು. This is one very important subconscious mind ಆಕ್ಟಿವೇಶನ್ಗೆ.